ಹಲೋ ಸ್ನೇಹಿತರೆ, ನಮಸ್ತೆ. Welcome to Spardha Deepa Jobs YouTube channel. ವೀಕ್ಷಕರೇ, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತದಲ್ಲಿ ಖಾಲಿರುವಂಥ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಆ ನೇಮಕಾತಿ ಕುರಿತಂತೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಕೊನೆವರೆಗೂ ವೀಕ್ಷಣೆ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತದಲ್ಲಿ ಖಾಲಿ ಇರುವಂಥ ವಿವಿಧ ಹುದ್ದೆಗಳನ್ನು ಗುತ್ತಿಗೆ ಆಧಾರದ ಮೇಲೆ ಭರ್ತಿಯನ್ನು ಮಾಡಲಿಕ್ಕೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಈ ಒಂದು ಹುದ್ದೆಗಳ ವಿವರವನ್ನು ನೋಡೋದಾದರೆ, ಮೊದಲನೇದು ಸನ್ನದು ಲೆಕ್ಕ ಪರಿಶೋಧಕರು ಅಂತ ಒಂದು ಪೋಸ್ಟ್ ಇದೆ. ಸೊ ಇದಕ್ಕೆ CA ಅಥವಾ CS ಅಥವಾ ICWA ಪ್ರಮಾಣೀಕರಣವನ್ನು ಹೊಂದಿರತಕ್ಕಂಥದ್ದು, ಹಾಗೆ ಅನುಭವವನ್ನು ಕೂಡ ಹೊಂದಿರಬೇಕು. ಗರಿಷ್ಠ 35 ವರ್ಷಗಳು ಇರುತ್ತೆ. ಹಾಗೆ ಕಾನೂನು ಅಧಿಕಾರಿ ಅಂತ ಎರಡು ಹುದ್ದೆಗಳಿರುವಂಥದ್ದು. ಇದಕ್ಕೆ LLB ಆಗಿರಬೇಕಾಗತ್ತೆ ಮತ್ತು ಕಂಪ್ಯೂಟರ್ ನಾಲೆಜ್ ಕೂಡ ಗೊತ್ತಿರಬೇಕು. ಮಾನವ ಸಂಪನ್ಮೂಲ ಅಧಿಕಾರಿ ಒಂದು ಪೋಸ್ಟ್ ಇದೆ. ಇದಕ್ಕೆ MBA, HR ಪದವಿ ಮತ್ತು ಕಂಪ್ಯೂಟರ್ ಪರಿಣಿತಿ ಕಡ್ಡಾಯವಾಗಿರುತ್ತೆ. ಹಾಗೆ ತರಬೇತಿ ಅಧಿಕಾರಿ ಒಂದು ಪೋಸ್ಟ್ ಇದೆ. ಇದಕ್ಕೆ MA ಇನ್ ಕನ್ನಡ ಅಥವಾ MSW ಪದವಿಯನ್ನು ಮುಗಿಸಿರಬೇಕು ಮತ್ತು ಕಂಪ್ಯೂಟರ್ ನಾಲೆಜ್ ಕೂಡ ಕಡ್ಡಾಯವಾಗಿರುತ್ತೆ. ಸೌಹಾರ್ದ ಅಭಿವೃದ್ಧಿ ಅಧಿಕಾರಿ 11 ಹುದ್ದೆಗಳು ಇರುವಂಥದ್ದು. ಎನಿ ಡಿಗ್ರಿಯನ್ನು ಮುಗಿಸಿರಬೇಕು ಮತ್ತು ಕಂಪ್ಯೂಟರ್ ನಾಲೆಜ್ ಗೊತ್ತಿರಬೇಕಾಗುತ್ತೆ. ಹಾಗೆ ಸಹಾಯಕರು 8 ಪೋಸ್ಟ್ ಇದೆ. ಇದಕ್ಕೂ ಕೂಡ ಎನಿ ಡಿಗ್ರಿ, BCom ಅಥವಾ BBM ಆಗಿರ್ತಕ್ಕಂಥವ್ರಿಗೆ ಆದ್ಯತೆಯನ್ನು ನೀಡಲಾಗುತ್ತೆ. ಕಂಪ್ಯೂಟರ್ ನಾಲೆಜ್ ಇರ್ತಕ್ಕಂಥದ್ದು ಅವಶ್ಯಕತೆ. ಇನ್ನು ಟೈಪಿಸ್ಟ್ ಕಮ್ ಸ್ಟೆನೋಗ್ರಾಫರ್ ಎರಡು ಹುದ್ದೆಗಳು ಇರುವಂಥದ್ದು. ಸೊ ಎನಿ ಡಿಗ್ರಿ ಇರಬೇಕು ಮತ್ತು ಶೀಘ್ರ ಲಿಪಿಯನ್ನು ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಸೀನಿಯರ್ ಗ್ರೇಡ್ನಲ್ಲಿ ತೇರ್ಗಡೆ ಹೊಂದಿರಬೇಕು. ಕಿರಿಯ ಸಹಾಯಕರು 11 ಪೋಸ್ಟ್ ಇದೆ. ಇದಕ್ಕೆ PUC pass ಆಗಿರಬೇಕು ಮತ್ತು ಕಂಪ್ಯೂಟರ್ ನಾಲೆಜ್ ಇರಬೇಕಾಗತ್ತೆ. ಇನ್ನು ಉಪ ಸಿಬ್ಬಂದಿ ಕಮ್ ವಾಹನ ಚಾಲಕ ಎರಡು ಹುದ್ದೆಗಳು. SLC ಮುಗಿಸಿರಬೇಕು, ಹಾಗೆ ಮೋಟಾರ್ ವಾಹನ ಚಾಲನಾ ಪರವಾನಗಿಯನ್ನು ಪಡೆದು 3 ವರ್ಷಗಳಾಗಿರಬೇಕು ಅನ್ನುವಂಥದ್ದು ಇದೆ. ಸೊ ಅರ್ಜಿ ಶುಲ್ಕ ಕ್ರಮ ಸಂಖ್ಯೆ 1ರಿಂದ 5ರವರೆಗಿರ್ತಕ್ಕಂಥ ಹುದ್ದೆಗಳಿಗೆ 500 ರೂಪಾಯಿ ಇದೆ. ಹಾಗೆ 6ರಿಂದ 9ರವರೆಗಿರ್ತಕ್ಕಂಥ ಹುದ್ದೆಗಳಿಗೆ 300 ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಅರ್ಜಿ ಶುಲ್ಕವನ್ನು ನೀವು ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ, ಬೆಂಗಳೂರು ಇವರಿಗೆ ಸಂದಾಯವಾಗುವಂತೆ ಡಿಮ್ಯಾಂಡ್ ಡ್ರಾಫ್ಟ್ನ ಮೂಲಕ ಪಾವತಿ ಮಾಡಬೇಕು. ಆ DDಯನ್ನು ಅರ್ಜಿಯ ಜೊತೆ ಲಗತ್ತಿಸಿ ಕಳಿಸ್ಕೊಡ್ಬೇಕಾಗತ್ತೆ. ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಮಾಹಿತಿ, ಅರ್ಜಿ ನಮೂನೆಯನ್ನು ವೆಬ್ಸೈಟಿಂದ ಡೌನ್ಲೋಡ್ ಮಾಡಬೇಕಾಗುತ್ತೆ. ನಂತರ ಅದನ್ನು ಪ್ರಿಂಟೌಟ್ ತೆಗೆದುಕೊಂಡು ಭರ್ತಿ ಮಾಡಿ, ಸೊ ಅಗತ್ಯ ಡಾಕ್ಯುಮೆಂಟ್ಸ್ಗಳನ್ನು ಅಟ್ಯಾಚ್ ಮಾಡಿ, ಸೌಹಾರ್ದ ಸಹಕಾರಿ ಸೌಧ, 68, 1ನೇ ಮಹಡಿ, 18ನೇ ಅಡ್ಡರಸ್ತೆ, ಮಾರ್ಗೋಸ್ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು 560055 ಈ ವಿಳಾಸಕ್ಕೆ ದಿನಾಂಕ 9/9/2024ರ ಒಳಗಾಗಿ ತಲುಪುವಂತೆ ಅರ್ಜಿಯನ್ನು ಕಳಿಸ್ಕೊಡ್ಬೇಕಾಗತ್ತೆ.
ಆಯ್ಕೆ ವಿಧಾನ: ಇದಕ್ಕೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡಲಾಗುತ್ತೆ. ಬೆರಳಚ್ಚುಗಾರ ಅಥವಾ ಸ್ಟೆನೋಗ್ರಫರ್ ಹಾಗೆ ಉಪಸಿಬ್ಬಂದಿ ಕಮ್ ವಾಹನ ಚಾಲಕ ಸಿಬ್ಬಂದಿಗಳಿಗೆ ಪ್ರಾಯೋಗಿಕ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಸ್ನೇಹಿತರೆ, ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಆಸಕ್ತರು ಕೂಡಲೇ ಅರ್ಜಿಯನ್ನು ಸಲ್ಲಿಸಿ. ಅರ್ಜಿ ನಮೂನೆಯನ್ನು ಡೌನ್ಲೋಡ್ ಮಾಡಬೇಕು ಅಂದರೆ www.souharda.coop ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಇರುತ್ತೆ. ಸ್ನೇಹಿತರೆ, ಇದಿಷ್ಟು ಕೂಡ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳ ನೇಮಕಾತಿಯ ವಿವರ ಆಗಿರುತ್ತೆ. ಸೊ ಈ ಮಾಹಿತಿಯನ್ನು ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.